Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತೋಟದ ಹತ್ರ ನಾನು ಮತ್ತು ಆಂಟಿ ಇಬ್ಬರೂ ಇದ್ದೀವಿ. ಆಂಟಿ ಸೀಮೆ ಕಡ್ಡಿಲಿ ಕಳೆನ ಕೀಳ್ತಾ ಇದ್ರು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಾಯ್ಸ್ ಎಲ್ಲ ಚೇಂಜ್ ಆಗಿದೆ ನಂದು, ಕೆಮ್ಮು ಮತ್ತು ಶೀತ ಆಗಿ ಬೇರೆಯವ್ರು ಯಾರೋ ವಾಯ್ಸ್ ಕೊಡ್ತಿದ್ದಾರೆ ಅಂತ ಅಂದ್ಕೊಳಕ್ ಹೋಗ್ಬಿಡಿ, ನಾನೇ ಕೊಡ್ತಾ ಇರೋದು. ಶಾಂತಂಟಿ ಏನು ಬಾರಂಟಿ ಅಲ್ಲಿ ಜೋಳನಾರ ಕುಕ್ಕಿ ಬರೋದು,
ಏನ್ ಮಾಡೋದವ? ಎಂತ ಜೋಳ? ಅಳ್ ಜೋಳನ?
ಅಲ್ಲಿ ಜೋಳನ ಕಿತ್ಕೊ ಬರೋಣ.
ಈಗ ಸಂಜೆ ಆಯ್ತು ಬಿಡು, ನಾಳೆ ಕುಯ್ಕೆ ಬಂದ್ರಾಯ್ತು.
ಅದಿನ್ನ ಎಷ್ಟೊತ್ತು ಬೇಯಿಸೋದು?
ಬೆಂಕಿ ಪಟ್ನ ಎಲ್ತೈತಿಯವ್ವ?
ಬೆಂಕಿ ಪಟ್ನ ಇಲ್ವಾ?
ಎಲ್ಲೈತಿ ಬೆಂಕಿ ಪಟ್ನ?
ಸೂರ್ಯ
ಎಲ್ಲ ತಾ ಬರ್ಬೇಕು.
ಈ ತರ ಬಿಸಿಲಿದ್ರೆ ಎಷ್ಟು ಚಂದ ಗೊತ್ತಾ ನಂಗೆ.
ನಿಂಬೆಹಣ್ಣು, ಖಾರ ಪುಡಿ, ನಿಂಬೆಹಣ್ಣು ಎಲ್ಲ ತರ್ಬೇಕು.
ಖಾರ ಪುಡಿ ನಿಂಬೆಹಣ್ಣು ಏನಕ್ಕೆ ಹಚ್ತಾರೆ ಹೇಳಿ? ಬೇಯಿಸ್ಕೋದು ಹಚ್ಚೋದು. ಈ ಸುಟ್ಕೊಂಡು ತಿನ್ನೋದಕ್ಕೆಲ್ಲ ಹಚ್ಬಾರ್ದು, ಚೆನ್ನಾಗಿರಲ್ಲ.
ಈ ಬೆಂಕಿ ಪಟ್ನ ತಾಬ.
ನಿಮ್ಮಲ್ಲಿ ಇಲ್ವಾ? ಐತೆ ನೋಡ್ರಿ.
ಬೆಂಕಿ ಪಟ್ನ ಇಲ್ಲ ಕಳ್ಳಿ.
ಎಲ್ಲಿಗೂ ಹೋಗಲ್ಲ, ರೈಟು ಎಲ್ಲಿಗೂ ಹೋಗುತ್ತೆ.
ಬೆಂಕಿ ಪಟ್ನ ಇಲ್ಲ. ಮಣಿ ಮಣಿ, ಬೆಂಕಿ ಪಟ್ನ ನೋಡ್ದ್ಯಾ?
ಗೊತ್ತಿಲ್ಲ.
ಐ ಇಲ್ವೇನ?
ನಂಗೆ ಗೊತ್ತಿಲ್ಲ ಕಣಮ್ಮ.
ಇಲ್ಲಿ ಬಟ್ಟೆ ಇಲ್ವಾ ಫ್ರೆಂಡ್ಸ್? ಇವಾಗ ಜೋಳ ಮುರ್ಕೊಂಡು ಬೇಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮುರ್ಕೊಬರಕ್ಕೆ ಹೋಗ್ತಿದ್ವಿ. ಬಲ್ತವೇನೋ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮು ಒಂದು ಗಿಡದಲ್ಲಿ ಜೋಳದ ಕಡ್ಡಿಲಿ ಎರಡು ತೆನೆ ಬಿಟ್ಟಿರೋದು. ಆಂಟಿ ಏನು ಈ ಥರ ಎರಡೆರಡು? ಪರವಾಗಿಲ್ಲ ಅಪ್ಪ. ಇದು ಬೇರೆ ಬೀಜನಾ?
ಎಲ್ಲಿ?
ಒಂದ ಹಸಿ ಕಷ್ಟನಾ ಹಿಂಡಿ
ಅದು ನಿನ್ನೆ ನಾನು ನಿಲ್ಲಿಸ್ತಾ ಇದೀವಲ್ಲ, ಪತ್ತೆ ಇಲ್ಲ. ಹೈ, ನೀಟ್ ಹಾಕ್ತಾರ. ಹಾಂ, ಡಬ್ಬ ಹಾಕಿದ್ವಿ.
ಹಾಕ್ಬೇಕಪ್ಪ ಪರ. ಲೈಟ್ ರೈತಂತ ಕತ್ಲೆ ಆಗೋಗುತ್ತೆ. ನಾವು ಬೇಯಿಸ್ಕೊಂಡು ತಿನ್ನೋಮತ್ತಿಗೆ
ಹ್ಞೂ, ಅದಕ್ಕೆ ನಾಳೆ ಸುಡಂ ಬಾರ.
ಹೊಟ್ಟೆ ಬೇರೆ ಅಷ್ಟೇ. ಇವಾಗೇನು ಬೇಗ ಕತ್ಲೆ ಆಗಲ್ಲ, ಬನ್ನಿ. ಅದಿಂದ ಎಷ್ಟೊತ್ತು ಹೊಟ್ಟೆ ತುಂಬ ಹಸ್ವಾಗೈತೆ, ಗ್ಯಾಸ್ಟ್ರಿಕ್ ಆಗಿ ಸಿಕ್ಕಾಪಟ್ಟೆ.
ಮನೆಗೆ ಹೋಗಿ.
ನಮ್ಮ ಅದಕ್ಕೆ ಊರಿಂದ ಬಂದಿದ ತಕ್ಷಣ ನನಗೆ ಅಲ್ಲೇ ಸ್ವಲ್ಪ ಹೊಟ್ಟೆ ನೋವು ಕಾಣಿಸ್ಕೊಂಡಿತ್ತು. ಮನೆಗೆ ಬಂದಿದ ತಕ್ಷಣ ಹೆವಿ ಹೊಟ್ಟೆ ನೋವು. ನೈಟ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದ್ವಿ.
ಕೈ
ಮಜ್ಜಿಗೆಯನ್ನು ಒಂದೆರಡು ದಿವಸ ಮಜ್ಜಿಗೆ ಮೊಸರನ್ನ ತಿನ್ನಿ ಅಂತ ಅಂದಿದ್ದಾರೆ ಡಾಕ್ಟ್ರು. ಸೊ ಅದನ್ನೇ ತಿಂದು ತಿಂದು ಬಾಯಿ ಒಂಥರ ಕೆಟ್ಟಂಗೆ ಆಗ್ಬಿಟ್ಟೈತೆ ನನಗೆ. ಏನಾದರೂ ವೆರೈಟಿ ವೆರೈಟಿ ತಿನ್ಬೇಕು ಅಂತ ಅನಿಸುತ್ತೆ.
ಅದಕ್ಕೆ ಕೋಳಿ ಹಿಡ್ಕೊ ಬರ್ಕೈತಿ.
ಕೋಳಿ ಹಿಡ್ಕೊಬಂದು ಇಲ್ಲೇ ಯಾರೋ ಕೋಳಿ ಸಾಕಿದ್ದಾರೆ, ಕೋಳಿ ಮುರಿದ್ಬಿಟ್ಟು ಇಲ್ಲೇ ಬೇಯಿಸ್ಕೊಂಡು ತಿನ್ನೋಣ ಮಿಷಿನ್ ಮನೆ ಹತ್ರ ಅಂತ ಆಂಟಿ ಪ್ಲ್ಯಾನ್ ಕೊಟ್ಟಿರೋದು.
ಇವು ಅಂತ ಕೋಳಿ ಹಿಡ್ಕೊ. ಇವು ಹಾಂ,
ಏನಾದರೂ ಆದರೆ ಆಂಟಿನೇ ಎಳ್ಕೊಂಡೋಗ್ಲಿ. ಕೋಳಿ ಕೇಸು ತುಂಬ ದೊಡ್ಡದು. ಆಂಟಿ ನನಗೆ ಗೊತ್ತಿಲ್ಲ, ಆಂಟಿನ ಐಡಿಯಾ ಕೊಟ್ಟಿರೋದು, ಆಂಟಿನೇ ಹಿಡ್ಕೊಬರೋದು.
ನಾನು ಹೋದ್ರೆ ನಿನ್ನೆ ಬಿಡ್ಸ್ಕೊ ಬರಕ್ ಬಾ.
ನಾನು ಬೇಯಿಸೋದಷ್ಟೇ, ಮಾಡೋದು ತಿನ್ನೋದಷ್ಟೇ. ನಾನು ಬಿಡ್ಸ್ಕೊಬರಕ್ಕಲ್ಲ,
ನನ್ನ ಬರಲ್ಲ. ಹೆಂಗ ಫ್ರೆಂಡ್ಸ್ ಕಾಪಾಡೋದು? ಹಾಂ,
ಸುಮ್ಮನೆ ಆಂಟಿ, ಬಿಡ್ಸ್ಕೊಬತ್ತೀನಿ, ನಾನಿದ್ದೀನಿ, ಹೆದ್ರಬೇಡಿ.
ಹಾಯ್ ಕೊಡ. ಬಿಡ್ಸ್ಕೊ ಬರ್ತೀಯ?
ಹಾಂ, ನಾ ಹೆದ್ರಬೇಡಿ.
ಹಂಗಾರೆ ಇನ್ನೊಂದೇ ಒಂದಲ್ಲ, ಎರಡು ಮಾಡಿ.
ಸ್ವಲ್ಪ ಕತ್ಲೆ ಆಗಲಿ ಅಂತ ಕಾಯ್ತಾ ಇದೀವಿ. ಇಲ್ಲಿ ಒಂದು ಕೋಳಿ ಮುರ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಕೌಚಾಕ್ಬಿಟ್ಟು ಹೋಗ್ತೀವಿ.
ಬಿಸಿಲು ಕಳ ಕಿತ್ತು ಕಿತ್ತು ಬೆವು ತೊಯ್ಯದೆ ಹೋಗತ್ತೆ.
ನಾಳೆ ಮಾಡ್ಕೊಂಡು ಊಟ ಮಾಡ್ತೀವಿ.
ಇವು ಟೋಪಿ ಚೇಂಜ್, ದೇವ್ರು ಹೊಸ ತಾಣೆ.
ಟೋಪಿ ಚೇಂಜ್, ಹೊಸ ಟೋಪಿ ಕೊಡ ಲೈಟ್ರಾ.
ಅವ್ನು ಈಡೆ ಮಾಡ್ತಾರೆ ಅಂತ ಈಜುಕ ಬರೋದು.
ಏಯ್ ಮಾಡ್ತೆಲ್ಲ ಕೊಡು.
ಜಳ ಮರ್ಕೊಬರಂ.
ಕಳ್ಳಿ ಕಳ್ಳಿ ಕಳ್ಳಿ.
ಬೋಲ್ತಾವೆ ಇಲ್ಲಿ.
ನೋಡಿ ಆಂಟಿ, ಒಂದ ಹೊಡೆದ್ಬಿಟ್ಟು.
ಬಲಿಬೇಕಾ?
ನೋಡಿ, ನೀವು ಬಲಿದಲ್ಲೇ ಚೆನ್ನಾಗಿರುತ್ತಾ? ಯಾರು ಬಂದ್ಗಿಂದ ಅವ್ರ ಮನೆಯವರು?
ಅವ್ರ ಮನೆಯವರೆಲ್ಲ ನಮ್ಮ ಇವ್ರದ್ದೇ ಜಾಗ.
ಇಲ್ಲ ಇಲ್ಲಿ ನೋಡಿ.
ನಾಳೆ ಸುಡಂಬ ಒಂದೊಂದು ತಿಂದ್ಬಿಟ್ರೆ ನಾಳೆ ಕೆಲ್ಗೆ ಹೋಗ್ತವೆ.
ಎಲ್ಲ ನಾವೇ ಖಾಲಿ ಮಾಡಕ್ ಬಿಡೋದು. ಎಲ್ಲಿ ಕಚ್ತೀರಾ?
ಇಲ್ಲಿ ಇಲ್ಲಿ ಕೆತ್ತಲು ಬಿಡ್ತೈತಿ ಕರಸ ಅಲ್ಲ ಕೆಂದಸ.
ಎಷ್ಟು ತಿಂಗಳದಕ್ಕೆ?
ಎಷ್ಟು ತಿಂಗಳು ಹಾಲು ನಿಲ್ಸಿ ಆಯ್ತಲ್ಲ ಅದ್ರದ್ದು.
ಅಯ್ಯೋ, ಅಲ್ಲೇ ಕರಾಕ ಟೈಮ್ ಅಂತಲೇ ಇಷ್ಟು ಬೇಗ?
ನಿಲ್ಸಿ ಆಯ್ತಾ ಹಾಲ.
ಇನ್ನೊಂದು ವಾರ ಹೋಗ್ಬೇಕೇನಪ್ಪ ಇದು. ಕುಡೀಲಿ. ಅಯ್ಯೋ, ಎಳೆವು ಸಿಕ್ಕಾಪಟ್ಟೆ.
ಸುಡ್ರಂತಾಗ.
ಚೆನ್ನಾಗಿದ್ರೆ ಇನ್ನೊಂದು ಎರಡು ಪೀಸ್.
ನೀನು ನೋಡೋದ, ಟೇಸ್ಟ್ ನೋಡೋದ, ನೀವು ಚೆನ್ನಾದ ನಾಳೆಗೆ ಸುಡೋಣ ಆಮೇಲೆ ಒಂದು ನಾಲ್ಕು.
ನೀವು ದಪ್ಪದ ಮುರ್ಕೊಂಬಿಟ್ಟು ಸಣ್ಣ ಮುರ್ಕೊಂಬಂದವ್ರೆ.
ಎಂಥದಪ್ಪ ಎಲ್ಲ ಹಂಗೆ.
ನೋಡ್ಕೊಳ್ಳಿ.
ನೀನು ಮುರ್ಕೋಬೋವು ಹಿಡ್ಕ.
ಹಸು.
ಸಾಕಾದಂಗೆ ಐತಿ ಕಣೆ ಇವತ್ತು.
ಸಾಂಬಾರು ಐತಲ್ಲ, ತಗೊಳವ ಸಾಕಾದಂಗಾದ್ರೆ.
ಸಾಂಬಾರು ಇದ್ರು ಪಾತ್ರೆನೇ ಬೆಳೆದಿಲ್ಲ.
ಸೋಗಿರಿ ತಗೋ, ಸೋಗಿರಿಯಾ
ಇಲ್ಲಿ ಇಲ್ವ ಎಂತ ಬಂತಾರೆ ಈಗ ಮುಳುಗಿಡ ಮೇಲೆ ರೈತರು ಬೆಂಕಿ ಪಟ್ಟಣ ಬಿಟ್ಟು
ಅಲ್ವಾ? ಬಿಟ್ಬಿಟ್ವಿ ಬೆಂಕಿ ಬಣ್ಣ.
ಬೆಂಕಿ ಪಟ್ಟಣ ಇಲ್ಲ, ತಂದಿಲ್ಲ ಇದೆ.
ಆಂಟಿ, ಅದಕ್ಕೇನು ಅಂದ್ರೆ ಒಂದು ಇದು ಫೇಸ್ ಕಾಣಿಸ್ತಿಲ್ಲ ಫ್ರೆಂಡ್ಸ್. ನೋಡಿ, ನಮ್ಮ ಮಣಿ ಎಷ್ಟು ಕೆಲಸ ಮಾಡ್ತಾನೆ ಅಂತ ಅಂದ್ಬಿಟ್ಟು ಕಾಲೇಜಿಂದ ಬಂದು ಶ್ರಮಜೀವಿ. ಫೇಸ್ ತೋರಿಸ್ಬಿಡಿ ಅಂತ ಅನ್ನುತ್ತೆ ಹುಡುಗ.
ಕಡ್ಡಿ
ಒಂದು ಕೊಕ್ಕೆ ಹಂಗೆ ಕಬ್ಬಣ ಇದ್ಬಿಟ್ರೆ ಆ ಚುಚ್ಕೊಂಡು ಹಿಂಗೆ ಬೇಯಿಸ್ಬೋದು. ಹಿಂಗೆ ಕೈಯೆಲ್ಲ ಸುಡುತ್ತೆ ಈ ಥರ ಬೇಯಿಸ್ಕೊರಿ. ವಾಗೆ ಆಂಟಿ.
ಕೊಡ ಇಲ್ಲಿ, ನಾನು ಸುಡ್ತೀನಿ
ತಳಿ ತಳಿ ತಳಿ. ಅಲ್ಲ, ಇನ್ನು ಓ ರೋಟಿ ತಂದಿರೋದು ನೋಡಲಿ.
ಈಗ.
ಕೂರಮಳೆ ಹಾಕ್ಬೇಕಾಯ್ತಂದ.
ಹಿಂಗೆ ಬೇಸ್ಕೊಂಡ್ ಬೇಸ್ಕೊಂಡ್ ತಿಂದ್ರೆ ಚಂದ. ಗೆಂಡೆ ಗೆಣಸು, ಇಲಿ ಪಲಿ, ತ್ವಾಡ.
ಹಂಗಂಗ ತಿನ್.
ತ್ವಾಳ, ಕೋಳಿ.
ಗೆಂಡೆ ಬೇಯಿಸ್ಕೊಂಡು ತಿನ್ಕೊಂಡು ಕಾಲ ಮಾಡ್ತಾ ಇದ್ದೆ. ತರಾಗ ಮಧ್ಯಾಹ್ನ ತರಾಗ ತಿಂದು ಬಂದೆ. ಮಧ್ಯಾಹ್ನ ಊಟ ತರಲಿಲ್ಲ ಹೊಟ್ಟೆ.
ಕಡಲೆಪುರಿ ಜಾತ್ರೆ ತಿಂಡಿ ತಂದು ತಿಂದಿದ್ರು ತಳಿ ಚೆನ್ನಾಗಿ ಮೆತ್ತಿದಿರ.
ತಂದೆ ಜಿಲೇಬಿ ಯಾಕೋ ತಿನ್ನಕ್ಕಾಗ್ಲಿಲ್ಲ. ಇಲ್ಲಿ ನಾನು ಸುಮ್ಮನಿದ್ದೆ. ಸಂಜೆ ಹೇಳಿದ್ರು ಜಳ ತಿನ್ನನ್ ಬಾ ಅಂತ, ಅದಕ್ಕೆ ತೆಗಿಸ್ಕೊಂಡ್ ತಿಂತ.
ನೋಡಿ, ಹಿಂಗೆ ಸುಟ್ವಿ, ಪೂರಿ ಥರ ಆಗ್ಬಿಟ್ಟೈತಿ.
ಸುಡ್ಬೇಕಾ?
ಸಾಕು ಸಾಕು ಸಾಕು.
ಕೊಡಿ, ಹುರ್ದು ಕೊಡ್ತೀನಿ, ಕೊಡ್ತೀನಿ. ಕುರು ಕುರು ಮಾಮ ಕೊಡ್ತೀನಿ ಬಾಯಿ.
ಕುರುಕುರು ಮಾಮ, ಕುರ್ಚಟ್ಟೆ ಮಾಮ.
ಕೊಡ್ತೀನಿ ಬಾ. ಚೆನ್ನಾಗಿ ಆಗೈತೆ, ಸೂಪರ್.
ಒಂಚೂರು ಬಲ್ತಿದ್ರೆ
ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್, ಜೋಳ ನಮ್ಮ ಹಳ್ಳಿ ಕಡೆ ಎಲ್ಲ ಸಿಗ್ತತೆ.
ಎಲ್ಲ ಸಿಗ್ತೈತಿ ಇವ್ರಿಗೆ ಎಲ್ಲ.
ಜೋಳ ಸಿಗುತ್ತೆ, ಚೀಪಿಕಾಯಿ, ಕೊಬ್ಬು, ಹಳಸಿನ ಹಣ್ಣು, ಮಾವಿನ ಹಣ್ಣು ಎಲ್ಲ ಸಿಗ್ತವೆ. ಸುಟ್ಕೋತಾನೆ ಸುಟ್ಟದ. ಸಂಜೆ ಬರ್ದ ನಾನೇನು ಸುಡ್ತಿದ್ದಿಲ್ಲ, ಸುಮ್ಮನೆ ಕೆಲಸ ಮಾಡ್ಕೊಂಡಿರುವೆ.
ನಮ್ಮ ಹಳ್ಳಿಲಿ ಇದ್ರ ತಿನ್ಬೇಕು ಅಂತ ಅನ್ಸಲ್ಲ. ಇವತ್ತು ಹೊಟ್ಟೆ ಹಸುವಾಗಿರೋದಕ್ಕೆ.
ತಿಂದ್ರೆ ಈಗ ಹೆಂಗಾಯ್ತದ ಗೊತ್ತಾ? ಕರಿ ಲಿಪ್ಸ್ಟಿಕ್ ಹಾಕ್ತಂಗ.
ಇವತ್ತೆಲ್ಲ ಇಷ್ಟು ದಿವಸಕ್ಕೆ ಇವತ್ತೆಲ್ಲ ಬೇಸ್ಕೊಂಡು ತಿಂತಾ ಇದೀವಿ.
ಚೆನ್ನಾಗಿಲ್ವಾ?
ಸೂಪರ್. ಶಾಂತ ಆಂಟಿ ಒಂಚೂರ ಹಾಲು ಕರ್ಕೊಡು ಅಂತ ಅಂದ್ರು, ಹಾಗೆ ಕರೆಯೋಣ ಅಂತ ಅಂದ್ಬಿಟ್ಟು ಹಿಂಡಿ ಇಟ್ಟಿದ್ದೀವಿ. ಇದು ಆಯಲ್ಲ ಹಸು, ಅದು ಆಯ್ತು. ನಾನು ಮಗಂದು ಗುರ್ರ ಅಂತ ಹತ್ರಕ್ಕೆ ಹೋದ್ರಿ. ತಾಬಾರ್ ಆಂಟಿ ಬೇಗ.
ಬಕೆಟು ಇನ್ನೊಂದು ಆ ಕಡೆ ಸೇರ್ಕೊಂಡೈತೆ, ಕಪ್ರಿ ಮುಚ್ಕೊಂಡ ಬಾ ಇದ್ರ ಬಿಡ್ತಾರೆ. ಎಣ್ಣೆ ಡಬ್ಬ ತಾಳೆ.
ಎಲ್ಲೈತೆ? ಈ ಹೊಸ ಯಾರು ಹಾಲು ಕರ್ಕೊಂಡ್ರು ಕೊಡ, ಹಿಂಗೆ ಕೊಡಬೇಕು ಚಂದ.
ಕೆಲವ್ರ ಹೊಸ್ಗಳು ಕೂಡಲ್ಲ.
ಹ್ಞೂ, ಆಯ್ತವೆ, ಒದಿತವೆ.
ನಮ್ದು ಅದ ಐತೆ.
ಈ ಕಡೆ.
ಕರಿ ಅಯ್ಯೋ ಅಯ್ಯೋ ಮುನಿಸ್ತಲೇ ಕರಿ ಅಯ್ಯೋ ಅಯ್ಯೋ ಮುನಿಸ್ತಲೇ ಅಯ್ಯೋ ಮುನಿಸ್ತಲೇ.
ಈ ಹೊಸ ಯಾರು ಹಾಲು ಕರ್ಕೊಂಡ್ರು ಕೊಡ, ಹಿಂಗ್ ಕೊಡ್ಬೇಕು, ಹಿಂಗ್ ಕೊಡ್ಬೇಕು, ಹಿಂಗ್ ಕೊಡ್ಬೇಕು.
ಯಾಕೆ ಹಿಂಗಾಡ್ತತೆ? ಯಾಕೆ ಹಿಡ್ಕೈಲಿ?
ಒದಿಯಲ್ಲ ಅಂತ ಹೊಗಳಿದ್ಕೆ ನನ್ನ ಮಗಂದು ಹೆಂಗ್ ಒದಿತು ನೋಡಿ. ಏನು ಬುದ್ಧಿ ಕಲ್ಸಿದ್ರು? ಒಂದು ಲೀಟ್ರ್ ಅಷ್ಟು ಹೋಯ್ತಲ್ಲ ಆಂಟಿ. ಲೀಟ್ರಲ್ಲ ಬಿಡಿ, ಒಂದು ಅರ್ಧ ಲೀಟ್ರ್ ಹೋಯ್ತು.
ಅದೆಲ್ಲರೂ ಮಡ್ಗತತಿ.
ಶಾಂತ ಆಂಟಿ ನನ್ನ ಜೊತೆ ಚಾಲೆಂಜ್ ಆಗ್ತಾವ್ರಿ, ಹೊಸಿನಲ್ಲಿ ಹಾಲು ಕರ್ದು ನೋಡು ಅಂತ ಅಂದ್ಬಿಟ್ಟು.
ಕರಿ ನೋಡ್ತೀನಿ ನೀನು.
ಕರೆದ್ರೆ
ಬರೀ ಆ ಹಸಿನ್ ತಕ ಹೋಗಿ ಸಾಕು, ನೋಡ್ತೀನಿ. ಹೋಗು, ನಾನು ಹೋಯ್ತೀನಿ ಬೇಕಾರೆ.
ನೀವು ನಿಮ್ದು ಹೋಯ್ತೀರಾ?
ಹ್ಞೂ, ನೀನು ಹೋಗು, ಚಾಲೆಂಜ್ ಮಾಡಿದೀಯಲ್ಲ.
ಹೋದೆ.
ಹೋಗು, ಅಲ್ಲಿಗೆ ಹೋಗು, ಹೋಗು.
ಹೋಯ್ತೀನಿ. ಬರವಾ ಬರವಾ, ಬಾ ಬಾ ಬಾ, ಬರವಾ ಬರವಾ ಬರವಾ.
ಹೋಗು ನೋಡೋಣ. ಮುಂದಕ್ಕೆ ಅಲ್ಲಿಗೆ ಹೋಗು, ಹೋಗು.
ಥು, ನಿನ್ ಜನ್ಮಕ್ಕೆ ಹೋಗು.
ಅಷ್ಟೇ.
ಬಾರೇ, ಅಯ್ ಬಾ, ಚಿತ್ತಕ್ ಹೋಗಿ ನೋಡ್ತೀನಿ ಬಾ. ನೋಡು, ನಾನು ಹೋಗಿ ಬರ್ತೀನಿ.
ನೋಡ ನಿಮ್ಮ ಅಮ್ಮನ, ನಿಮ್ದು ಹೊಸ ಆಯಲ್ಲ ಹೋಯ್ತೀರಾ?
ಅದು ನೀನು ಆಯ್ಸಿದೆಯಲ್ಲ ಈಗ, ಆಯಕ ಅಗ್ಗಿಗೆ ಹರ್ಕೊಂಡು ಗುದ್ಗಿದ್ದ ಕೊಳೆಯವ. ಯಾಕೆ ಒಡ್ ಬಂದೆಲ್ಲ?
ಯಾವ ಇದ್ರಾಗ ಹೋಯ್ತು. ನೀವಾಗ
ನಾನು ಹೋಯ್ತೀನಿ. ಹಾಲು ಕರಿಯೋದು ಬೇಡ, ಹಂಗೆ ಹೋಗೋಣ. I
ನೋಡಿದೆ ಮತ್ತೆ
I
aunty beach ಕಿಚ್ಚಿರ.
ಇಲ್ಲ, ಯಾಕೆ ಬಿಟ್ಟನ?
ನಿಂಕೊಂಡು ಅದಕ್ಕೆ
ಬರ ಇಲ್ಲಿ, ಎಂತ ಎಡಿ ಬಾ ಇಲ್ಲಿ, ಬರ ಇಲ್ಲಿ ಮಣಿ. ಟೈಮ್ ಆಯ್ತಾ? ಅಲ್ಲಿ ಡೈರಿ ಗೀರ್ ಹೋಗ್ಬೇಕು.
ಡೈರಿ ಸದ್ಗೆ ಹೋಯ್ತದ.
ಹ್ಞೂ, ಅಲ್ಲೇ ಬೇಗ ಕಣೆ ಡೈರಿ ಹೋಗೋದೀಗ ನಮ್ದು.
ಅಯ್ಯೋ ಯವ್ವ, ಏನು ಹೊಸ ಸಾಕ್ಯಾರ ಇವರು.
ಅದ್ ಮಾರ್ತೀವಿ ಬಾ ಈ ಸತಿ. ಮಣಿ ತೆಗ್ದಿಡ ಬಕೆಟ್ ಕೊಡ.
ಇದು ದೇವ್ರು ಅಂದ್ರೆ ಇದು ಒದಿತತೆ, ಅದು ಹಂಗೆ ಆಡ್ತತೆ.
ಇದು ಯಾವತ್ತು ಒದಿತಲ್ಲ ಕಣೆ, ಕೇಳು ನಮ್ಮ ಮಣಿ. ಅದು ಇಲ್ಲಿ ಕಟ್ಕೊಂಡ್ರು ನಾವು ಫಸ್ಟ್ ಕರ್ದು ಅದು ಆಯ್ಕಾಗ ಅಂತ ಕೈತಿ.
ಅಯ್ಯಯ್ಯೋ, ನೀನು ಕೊಟ್ಟಾಕ್ಬಿಟ್ಟು ಬಾರ್ದ ಬಿರ್ನೆ ಫೋನ್ ನೋಡ್ಕೊಂಡ್ ಕುತ್ಕೊಬೇಡ.
ಕರೆಂಟ್ ಯಾವ್ರಿಗೆ ಕಳ್ಸಿದ್ದೀರಾ?
ಈಗ 7:30 ಬರುತ್ತಾ?
ಕತ್ಲೆಲ್ಲ ಮತ್ತೆ ಚೆನ್ನಾಗಿ ಕಾಣಿಸ್ತಾ.
ನೋಡಿ, ಕಾಣಿಸ್ತಾ ಇಲ್ವಾ?
ಅಲ್ಲಿ ತೋರ್ಸು ಅಳ ಮೈಗೆ ನಾನು ಚೆನ್ನಾಗಿ ಕಾಣಿಸ್ತೀನಿ.
ಯಾರು ಕಮೆಂಟ್ ಮಾಡ್ತಾನೆ ಇಲ್ಲ. ಒಂದು ಹೆಣ್ಣಿದ್ರೆ, ಯಾರಾದ್ರೂ ಮದ್ವೆ ಆಗದಿದ್ರೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೀನಿ. ಯಾರು ಕಮೆಂಟ್ ಮಾಡ್ತಾ ಇಲ್ಲ.
ನಾನು ಹೇಳಿದ್ದೀನಿ, ಸುಮ್ನಿರು, ಎದ್ರ ಬೇಡ ಎಲ್ಲ ಒಂದ್ ಜಾಗಕ್ಕೆ.
ನಮ್ಮ ಅತ್ತೆ ಮಗಳ ಹೊತ್ತು ಬೇಜಾರು ಸುಮ್ಮನೆ.
ನಿಮ್ಮ ಮಗಳನ್ನೇ ಕೊಡಂಟಿ ಅತೆಗಿ.
ಸುಮ್ನಿರು, ನಾನು 4 ವರ್ಷ.
ಚೊಟ್ಟ.
ಅದೇ.
ಅಮ್ಮನವರು ಪಟ್ಟಕ್ಕೊರೋದಕ್ಕೆ ಐನೂರು ಚಟ್ಟಕ್ಕೋ ಇರ್ತಾರೆ ನಂಗೆ. ಕೊಡಿ, ಏನು ಏನು ತಗೋಬೇಕು? ಒಣಶುಂಠಿ ಕೊಡಿ. ನಮ್ಮ ಐದರಿಗೆ ಏನು ಕಮ್ಮಿ ಆಗೈತೆ ಹೇಳಿ? ಮತ್ತೆ ಒಳ್ಳೆ ಜಮೀನ್ ಐತೆ, ರೋಡ್ ಸೈಡ್ ಒಳ್ಳೆ ಅಂಗಡಿ ಐತೆ. ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು 70, ಒಳ್ಳೆ ಒಳಮಯ್ಯ.
ಬಿಟ್ಟಿಲ್ಲ ಏನಿಲ್ಲ, ಒಳ್ಳೆ.
ನಮ್ಮ ಐದ ಒಂದು 70-80 ಸಾವಿರ ರೂಪಾಯಿ.
ಡ್ರೈ ಶುಂಠಿ. ಸಾಕಾ?
70-80 ಸಾವಿರ ರೂಪಾಯಿ ದುಡಿತಾರೆ. ಯಾರಾದ್ರೂ ಏನಿದ್ರೆ ಕಮೆಂಟ್ ಮಾಡಿ.
ಹೆಣ್ಣು ಐತೆ ಅಂತ ಯಾರು ಕಮೆಂಟ್ ಮಾಡಕ್ಕಲ್ಲ, ಗಂಡ ಐತೆ ಅಂತ ಮಾಡ್ತಾರೆ. ಅದಂತೂ ಸತ್ಯ. ನೀವೇ ಇದ್ರು ನೋಡಿ ಅಂತಾರೆ ಅಷ್ಟೇ.
ಮಾಡ್ತಾ ಇದೀನಿ ನೋಡಿ.
ಶುಂಠಿ.
ತಿನ್ನಕ್ ಮಾತ್ರ ಫ್ರೀ ಶುಂಠಿ. ಶುಂಠಿ ತಿನ್ನಕ್ಕವಲ್ಲ.
ಶುಂಠಿ.
ಶುಂಠಿ ಫ್ರೀ ಅಂತ ಪ್ರಮೋಷನ್ಗೆ.
ಅವ್ರಿಗೆ ಫ್ರೀ ಕೊಟ್ರಿ.
ಪ್ರಮೋಷನ್ ಮಾಡಿ ಅಂದ್ರ ಮಾಡ್ತೀವಿ ಅನ್ನ ಎರಡಾಳಿಗೆ ಒಂದೊಂದು ಹಣ್ಣು ಶುಂಠಿ ಕೊಟ್ಟಾರ ಫ್ರೀ ಅಂತ ಪ್ರಮೋಷನ್.
ಆರೋಗ್ಯ ಒಳ್ಳೇದು.
Shaadi.com.
ಶುಂಠಿ ಶುಂಠಿ ಕೆಮ್ಮಿ ಕಫಕ್ಕೆಲ್ಲ ಒಳ್ಳೇದು.
ಅದಕ್ಕೆ ಒಳ್ಳೇದನ್ನೇ ಕೊಡ್ತಾ ಇದ್ರಾ?
ಏಲಕ್ಕಿ ಲಕ್ಷ್ಮಿ ಪ್ರಮೋಟ್ ಮಾಡೋದು.
ಮನೆಗೆ ಲಕ್ಷ್ಮಿ ಬರ್ಲಿ ಅಂತ.
ನೀನು ಹಂಗ್ ರೌಂಡ್ ಗಾಳಿ ಮಂಡಿ ಅಂತ ತಡೆದ ನನಗೆ ಅವಳ ಅಸ್ತ ಸೋಪ್ ಇದ್ದಂಗೆ ಐತೆ ಆತ, ಅಸ್ತ ಸೋಪ್ ಇದ್ದಂಗೆ.
ಟೇಸ್ಟ್ ವಾ, ಅದೇ ಚೆನ್ನಾಗೈತೆ. ಹಂಗೆ ಬೇಡ ಕೊಡವ.
ಏ, ಇದೇನ ರೊಡಕ್ಕಾಗ್ತಿಲ್ಲ.
ರೊಳಕಿಗೆ ಕಾಯ್ಕಿರಮಿ.
ಆ ಗಂಡಿಗೆ ಮೇಕ್ ದೊಡ್ಡ ಮುಚ್ಚು ಅರ್ಧ ಚೆನ್ನಾಗಿ.
ಡ್ಯಾಡಿ ಅವ್ರ ನಮ್ಮ ಡ್ಯಾಡಿನೂ ಅಲ್ಲೇ ಇದ್ದಾರೆ. ಅವರ ಅಪ್ಪ ಮಾವ ತುಂಬಾ ಒಳ್ಳೆಯವರು, ಚೆನ್ನಾಗಿ ನೋಡ್ಕೋತಾರೆ.
ಗಂಡರಪ್ಪ.
ಯಾಕ್ ಕೊಟ್ಟಿದ್ದಾರೆ. ಇದಕ್ಕಾದ್ರೂ ಸ್ವಲ್ಪ ಕಮೆಂಟ್ ಮಾಡಿ, ನಾನು ಆಯ್ತೀನಿ ಮದ್ವೆನ ಅಂತ ಅಂದ್ಬಿಟ್ಟು.
ಹೆಂಗ್ ಕೊಟ್ಟಿದ್ದಾರೆ ನೋಡಿ. ಬಿಸ್ಕೆಟ್ ತಿಂದ್ರಲ್ಲ, ಅವನ್ ಹೆಂಗ್ ತೋರ್ಸಕ್ಕಾಗದು? ಹೊಟ್ಟೊಳಕ್ ಹೋದವು. ಹಾಲ ಕೊಟ್ಟೈತ ರಾಜಣ್ಣ ಮಗ ಗಿಂಡಾಲ. ನಾನು ಕೊಡೆ ಅಂತ ಅಲ್ಲಿ ಇಸ್ಕೊಂಡೆ ಒಂದೊಂದು.
ನೋಡಿ, ಹುಡುಗಿ ಪಾಪ ಚಿಟ್ಟೆ ತಿನ್ನೋದಕ್ಕ ಬಿಡೋದು.
ಕಬ್ಬು ತಿಂದ್ಬಿಟ್ಟು ಆಮೇಲೆ ತಗೊಂಡೋಗಿ ಬರ್ಲಿ.
ಹಿಂಸೆ ಮಾಡ್ತಾನಗ.
ಅಯ್, ಕಬ್ಬು ತಿನ್ನೇನು ನೀವು?
ನೋಡಿ ಫ್ರೆಂಡ್ಸ್, ಕೈಗೆ ಕಪ್ ಕೊಟ್ಬಿಟ್ಟು ತಗೋಗಕ್ಕ ತಿನ್ನೋಗಕ್ಕ ಅಂತ ಅಂದ್ಬಿಟ್ಟು ಇವಾಗ ನಾನು ಒಂದೇ ಸಲ ಹೇಳಿದ್ದು ಹೇಳಿದ ತಕ್ಷಣ ತಿಂತಿದ್ದಿಲ್ಲ ಅಂತ ಬೈತಿದ್ದಾರೆ ಫ್ರೆಂಡ್ಸ್. ಈ ಹುಡುಗ ಮಕ ಮುಚ್ಕೋತಾರೆ ಫ್ರೆಂಡ್ಸ್ ಯಾವಾಗ್ಲೂ ವಿಡಿಯೋ ಮಾಡಕ್ಕಿದ್ರೆ.
ಅಮ್ಮ.
ಐತೆ.
ಇಸ್ಕೊಡಮ್ಮ.
ಈಗ ಎಲ್ಲಿ ಉಯ್ಯಾಲು ಕೊಟ್ಟಾರೆ.
ಆಂಟಿ ಯಾವಾಗ ಕೊಟ್ಟೋದ್ರು?
ಬೆಳಗ್ಗೆ.
ಹುಳಿ ಬಂದೈತ ನೋಡಿ.
ಸಕ್ಕರೆ ಹಾಕಿಟ್ಟು ಬಂದಿದ್ದೀನಿ, ಸಕ್ಕರೆ ಹಾಕಿದ್ದೆ ಕಣೆ.
ಅಂದರೆ ಅಂಕಲ್ ನನಗೆ, ಅಂಕಲ್ ನಂಗೆ ಕೊಡಿ.
ಫೋನ್ ಹಿಡ್ದಿದ್ಯಲ್ಲ ನೋಡ, 500 ಕೊಡ್ತಾ ಇದ್ದೀನಿ.
ಎಂತದು?
ಗೊತ್ತಾಯ್ತು ಬಿಡಿ, ಇಲ್ಲಿ ಇಲ್ಲ.
ದುಡ್ಡು ಕೊಟ್ಟಿದ್ದೀನಿ.
ಎಲ್ಲ ಎಲ್ಲ ಯಾರಿಗೆ ಕೊಡಕ್ಕೆ?
ಹಾಂ, ಕೊಟ್ಟಿಲ್ಲ.
ಹಿಂಗೆ ತಗೊಬಿಟ್ಟು ಹಿಂಗೆ ಎತ್ಕೊಬಿಟ್ರು ಆಸಪಸ.
ಕೊಡು ನಂಗಾರ ದುಡ್ಡು
ಏನು ಸ್ವಲ್ಪ ದುಡ್ಡು ಕೊಟ್ಟಾರ ಗಣೇಶಣ್ಣ.
ನನಗೆ ಕಷ್ಟ ಎಷ್ಟು ಕೊಡ್ತಿದ್ದೀರಾ
ತಗ ನಿಂಗೆ. ಅದರಲ್ಲಿ ಗಿಣ್ಣ ಅದಕ್ಕೆ ಎರಡೂವರೆ ಎರಡೂವರೆ, ಯಾರಿಗೂ ಮೋಸ ಬೇಡ.
ನೋಡಿ, ನಿಮಗೆ ಜಾಸ್ತಿ ಬೇಡ.
ತಗ ಇದನ್ನೇ ಕೊಡ, ಅದು ಗೆಡ್ಡೆ
ಎಡೆ ಕಡೋದು ಮಾತ್ರ ನೀವು ಕಟ್ಕೊಳ್ಳೋಣ ಸಣ್ಣದಾಗಿ, ಚಿಕ್ಕದಾಗಿ ಅವಳಿಗೆ ಅಪ್ಪರನೇ ಕೊಡೋಣ, ತುಂಡು ಇದ್ರ ಕಡೆ ಕೊಡೋಣ ಅಂತ.
ಕೊಡು. ಸಿಗದ್ ಕೊಡ್ತೀನಿ ಕೊಡೆ ಬಿಲ್ಲೆ.
ಬೇಡ ಬಿಡೋದು ಗಟ್ಟಿಗೆ. ಅಂಕಲ್ ಎಲ್ಲಿ ತಂದ್ರಿ? ಮಧ್ಯೆ ಬೆಂಡಿದ್ರೆ ತಿನ್ನೋಕ್ಕಾಗಲ್ಲ.
ಚಿಕನ್ ನಡೀತು.
ಇಷ್ಟೇ ಇಷ್ಟು ಅನ್ನೋದು ಎಪ್ಪ ತೋರೋದು ಒಂದು ಕೈ ತುಂಡು ತೋರೋದ್ಬಿಟ್ಟು ಕಬ್ಬಿನಲ್ಲಿ ಬಿಡ್ಸ್ಕೆ ಬರ್ಬೋದಾಯ್ತು. ಅದೊಂದಿದ್ರೆ ನಂಗೆ ಕಬ್ಬು ಇಷ್ಟ ಸಂಜೆ.
ಸಖತ್ತಾಯ್ತೆ.
ಏನು ತಲೆ ಒಳಗಾವಲ್ಲ.
ಏನಿಲ್ಲ ನನ್ನ ತಲೆ.
ಆ ಹುಡುಗಿ ತಲೆಲ್ಲ ಅವೇ ಇಳಿದ್ಬಿಟ್ಟು
ಟಮಾಟೆ ಹಣ್ಣ
ತುಂಬ ತಗೋಬಲ್ಲ.
ಸೌತೆಕಾಯಿ ಎಲ್ಲ ಯಾಕಂಗೆ ಇದು ಮಾಡಕ್ಕಿಲ್ಲ?
ಚೆನ್ನಾಗಿಲ್ಲ ಕಣೆ ಅವು.
1.5 ಕೆಜಿ 30 ರೂಪಾಯಿ.
ತಂದರ್ಗೆ ತಿಂದಿಲ್ಲ.
ಅಲ್ಲಿ ಕೊಟ್ಟು ಕಳ್ಸಿದ್ನೆ ನಾವು ತಿನ್ನರ್ಗ ನಿಂಗಾರ ಕೊಡ್ಬಾರ್ದ
ಅವರೆಲ್ಲಿ ಕೊಡ್ತಾರೆ?
ಮಡ್ಕೊಂಡಾರ.
ಅವರೆಲ್ಲಿ ಕೊಡ್ತಾರೆ?
ನಿನಗೆ ಕೊಡ್ಬೇಕ, ತಗೊಂಡೋಗ್ಬೇಕಾಯ್ತು.
ನನಗೆ ಗೊತ್ತಿತ್ತು.
ಬೀಗ ಹಾಕಿರೋ ಮನೆಗೆ ಬಂದು ತಗೋಯ್ತಳ.
ಈಗ ಯಾರವ ಹಾಕಿರೋರು?
ನಾನು ಒತ್ತಟ್ಟಿಲ್ಲ, ಬೀಗನೇ ಹಾಕಿಲ್ಲ.
ಅವ್ರಿದ್ದಾಗ.
ಕನ್ಸ್ ಬಿದ್ದಿತ್ತು ರಾತ್ರಿ ನನಗೆ, ಸೌತೆಕಾಯಿ ತಂದು ಇಡ್ತಾರೆ ಅಂತ, ಅದು ಬರ್ಲಿಲ್ಲ. ನಿಧಾನ ತಿನ್ನವ. ಹುಡುಕ್ತಾವ್ರೆ ಯಾವ ತಿನ್ನುವ ಅಂತ ಅಲ್ಲಿ. ಇಲ್ಲಿ ತಗೊಳ್ಳಿ ಇಲ್ಲಿ.
ಮೋಸ
ಸಿನ್ಸಿಯರ್ ಕೆಲಸ
ಎಲ್ಲ
ಅಂಕಲ್ಗೆ.
ಇಕ್ಕೆ
ಕರೆಂಟ್ ಬರ್ತದಂಗೆ ಹೆಂಗೆ ಹೋಯ್ತಾರೆ ನೀರು ತರಕ್ಕೆ?
ಸುಂಟೆರಂಗ್ ಹೋಯ್ತಾರ ಕರೆಕ್ಟ್ ಬರ್ತದಂಗೆ.
ಹಾಯ್ ಹಲೋ, ಹಾಯ್ ಹಲೋ, ಏನು ಮಾಡ್ತಾಯಿದ್ದೀರಾ? ಹಾಂ,
ಏನು ಹಾಕೋದಿ?
ಏಕೆ ಯಾಕೆ ಏನಾಯಿತು? ಹಾಂ, ಹಾಯ್ ಹಲೋ,
ಕೆಲಸವ.
ಹಲೋ ಹಾಯ್. ಏನು ಏನು ಹಚ್ತಾ ಇದ್ದೀರಾ?
ಹ್ಞೂ ಹಲೋ, ನಮಗೊಂಚೂರು ಕೊಡಿ, ನಾವು ಹಾಕೊಂಡು ಬೆಳಗೈತೀವಿ. ನಿಂಗೇನು ಮೂಗ್ವಾ?
ಏನ್ ನಿಂದು ಗೋಳತ್ತೆ ನಂಗೆ?
ಗೋಳು.
ಹಾಂ.
ಬಿಡಪ್ಪ, ಆಯಿತು, ನಂಗೆ ಗೋಳು ನಾನು ಬಿಡು, ಆಯ್ತು.
ಗೋಳು ಸಂಜೆ.
ಹ್ಞೂ ಕಣ್ ಬಿಡಪ್ಪ, ಎಡ್ತಿರಲ್ಲ ಗೋಳು ನಿಮಗೆ. ಏನು ಇರ್ಬೇಕು ಇರಬಾರ್ದು ಮನೇಲಿ?
ಹಾಂ.
ಇರ್ಬೇಕು ಇರಬಾರ್ದು?
ಯಾವ ಮಾಡ್ತೀರ ನೋಡಿ.
ಬಿಡು, ಹೋಯ್ತು ನಮ್ಮ ಅಪ್ಪ ಮನೆಗೆ.
ಹೋಗ್ ಹೋಗ್.
ಗೋಳು ಎಡ್ತಿರಲ್ಲ ಗೋಳು ನಿಮಗೆ, ಬಿಡಿ ಆಯಿತು.
ಹಂಗೂ ಹೋಯ್ತಿಯಲ್ಲ ಬಿಡುತ್ತೆ ಒಳದಲ್ಲಿ.
ತಮ್ಮೆ ಕಳಿಸ್ತಿಲ್ಲ ಬಿಡತೆಗೆ ಹೋಯ್ತೀನಿ ಅದಿ.
ಹೋಗ್ ಹೋಗು.
ಹೇಗೆ ಕಳಿಸ್ತೀಯಲ್ಲ ಬಿಡತೆಗೆ ಹೋಯ್ತೀನಿ ಅದಿ.
ಆಯ್ತು, ಒಳದಲ್ಲಿ ಹೋಗ್ಬಿಟ್ ಬಾ.
ನಿಜ ನಿಜ, ಉಪವಾಸ ಇರ್ಬೇಕಾಗುತ್ತಲ್ಲ ಮೇಲೆ.
ಇನ್ನಂತ ಯೋಚನೆ ಬೇಕು.
ಓ, ಅದಕ್ಕೆ 50 ಹೆಣ್ಣು ನೋಡ್ಬಿಟ್ಟು ಎಲ್ಲಿ ಸಿಗ್ದಲ್ಲ ನನ್ನ ಕಟ್ಕೊಂಡು ನಡಿ.
ಲೇ.
ಫ್ರೆಂಡ್ಸ್, ನಾನು ಇವತ್ತು ನಮ್ಮ ಅಪ್ಪ ಮನೆಗೆ ಹೋಗ್ತಾ ಇದ್ದೀನಿ.
ನೋಡ್ಲೆ.
ನನ್ನ ಗಂಡಂಗೆ ನನ್ನ ದೊಡ್ಡ ಗೋಳಂತೆ. ಕೆಮ್ಮಾಗಿದೆ ಫ್ರೆಂಡ್ಸ್, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿಲ್ಲ. ನನಗೆ ಇಷ್ಟ ಇಲ್ಲ ನನ್ನ ಗಂಡಂಗೆ ನನ್ನ ಕಂಡ್ರೆ. ನನ್ನ ಗಂಡನ ಕಂಡ್ರೆ ನನ್ನ ಪ್ರಾಣ. ನನ್ನ ಗಂಡಂಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಫ್ರೆಂಡ್ಸ್. ಚೈನಿಗಿನೆಲ್ಲ ಹಾಕೊಂಡು ಮಿಂಚ್ತಾ ಇದೆಯಾ?
ಹಾಂ.
ಹಾಂ, ಏನು ಚೈನಿಗಿನೆಲ್ಲ ಹಾಕೊಂಡು ಮಿಂಚ್ತಾ ಇದೆಯಾ?
ಮತ್ತೆ?
ಏನು ಹಿಂಗೆ ಸಮಾಚಾರ?
ನಾವಂದ್ರೇನು?
ಹಾಂ.
ನಾವಂದ್ರೇನು?
ಹೊಸದಾ?
ಹ್ಞೂ.
ಹಾಂ, ಯಾವಾಗ ತಗೊಂಡೆ? ಯಾರು ಕೊಡ್ಸಿದ್ದು?
ನನ್ನ ಲವರ್.
ಗುದ್ದಿದ್ರೆ ಹಂಗೆ ಬೆನ್ಗೆ. ಇಲ್ಲ, ನನ್ನ ಗಂಡನೇ ಇದು ಫಸ್ಟ್ ಡಿಸೈನ್ ತೊಗೊಂಡಿದ್ದು ನನ್ನ ಮದುವೆಲಿ. ಆಮೇಲೆ ಎಲ್ಲರೂ ತೊಗೊಂಡಿದ್ದು.
ಬಿಡಪ್ಪಿ.
ಫಸ್ಟ್ ಡಿಸೈನ್ ಇದು ಅಲ್ವಾ? ನಮ್ಮ ಮದುವೆಲಿ ಇದು ಹೊಸ ಡಿಸೈನು.
ಈಗ ಒಳ್ಳೆ ಡಿಸೈನ್ ಆಗೈತೆ.
ಈಗ ಎಲ್ಲರೂ ಬರೀ ಅದೇ. ಎಲ್ಲಿ ಹೋಯ್ತಿದ್ಯಾ? ಅಡುಗೆ ಮಾಡ್ಬೇಕಾ? ಅರೇ, ಹಸಿಟ್ಟಿಲ್ಲ ಮುದ್ದೆ ಮಾಡೋಕ್ಕೆ.
ಹ್ಞೂ. ಸಿಟ್ಟಿಲ್ಲ ಅಂದ್ರೆ ಮಾಡಿಸ್ಕೊಬರ್ಬೇಕು.
ಏನು ಮಾಡೋದು? ಒಂದು ದಿವ್ಸಲಾದ್ರೂ ಹೊರಗಡೆ ಕರ್ಕೊಂಡು ಹೋಗಿ ಊಟ ಕೊಡಿಸ್ಲಿಲ್ಲ.
ಇನ್ನೇನು ತಿಂತಿದ್ದೆ ದಿವಸ ಹೊರಗಡೆಗೆ ಹೋಗಿ?
ಅದು ಒಂಥರ ಅಲ್ಲ, ಹೋಗ್ಬೇಕು ಊಟಕ್ಕೆ ಅಂತಲೇ ಹೋಗಿ ಒಂದು ದಿವಸ ಫ್ಯಾಮಿಲಿಯೆಲ್ಲ ಎಂಜಾಯ್ ಮಾಡಿಕೊಂಡು ಊಟ ಮಾಡಿಕೊಂಡು ಬರಬೇಕದು.
ಹಾಂ. ಹಾಂ. ವಾ.
ಹೋಗೋಣ ಇವಾಗ?
ಹಾಂ.
ಹ್ಞೂ, ಅದಾಗಲ್ಲ ನಡಿ.